ಎಲ್ರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಹೊಚ್ಚ ಹೊಸ ಮನೆ ಅಂತಲೇ ಹೇಳ್ಬೋದು. ನೋಡಿದ ಕೂಡಲೇ ಅಂತೂ ನಿಮಗೆ ತುಂಬಾ ಖುಷಿ ಆಗ್ತದೆ ಅಂಥ ಒಂದು ಮನೆ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು. ಮನೆ ಬಗ್ಗೆ ಹೇಳಬೇಕಂದ್ರೆ ಇದೊಂದು three B H K duplex ಮನೆ. ಇದೇ ಇರುವಂಥದ್ದು ಈಗ ಜಾಗ ಬಂದುಬಿಟ್ಟು four point seven five cents ಇದೆ. ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಈ ಮನೆಯನ್ನು ಒಂದು ಕಟ್ಟಲಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ನೀವು ನೋಡ್ತಿರ್ಬೋದು ಈ ಮನೆಯನ್ನು. ಸೊ ಸ್ಟಾ ಎದುರುಗಡೆ ನಿಮಗೆ ಈ ಥರ ಒಂದು ನೋಡ್ಲಿಕ್ಕೆ ಸಿಗ್ತದೆ. ಸರಿಸುಮಾರು ಒಂದು ಎರಡು ಕಾರ್ ಆದರೂ ಒಂದು ಪಾರ್ಕಿಂಗ್ ಮಾಡುವಷ್ಟು ಜಾಗ ನಿಮಗೆ ಇದರಲ್ಲಿ ಸಿಗ್ತದೆ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ಮನೆಯೆಲ್ಲ ಒಂದು ಕೆಲಸ ರೆಡಿ ಆಗ್ತಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ T three B H K ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ನೋಡಿ, ಕಿಟಕಿಗಳು ಕೂಡ ತುಂಬ ದೊಡ್ಡದಾಗಿದೆ. ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ನೋಡ್ಬೋದು. ಈ ಮಾಸ್ಟರ್ ಬೆಡ್ರೂಮ್ ಕೂಡ ಹಾಗೆ ನೋಡ್ಬೋದು. ಸೊ ಈ ಥರ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ನೋಡ್ಲಿಕ್ಕೆ ಸಿಗ್ತದೆ. ನೋಡಿ, ಕಿಟಕಿಗಳೆಲ್ಲ ಒಂದು ದೊಡ್ಡ ದೊಡ್ಡದಾಗಿದೆ. ಸೊ ಟೈಲ್ಸ್ ಎಲ್ಲ ಆಲ್ರೆಡಿ ಒಂದು ಫಿಕ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಕಿಚನ್ ನೋಡ್ಬೋದು ನೀವು. ಸೊ ಆಲ್ರೆಡಿ ಒಂದು ಆಲ್ಮೋಸ್ಟ್ ಒಂದು ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಬೇಕು ನೋಡಿ, ಒಂದು ಟ್ರೈ ಮಾಡಿ. ಸೊ ಇದೇ ಥರ ಒಂದು ಸ್ಟೇರ್ ಕೇಸನ್ನು ಕೂಡ ನೀವು ನೋಡ್ಬೋದು. ಡುಪ್ಲೆಕ್ಸ್ ಮನೆ ಆಗಿದ್ದರಿಂದ ಫಸ್ಟ್ ಫ್ಲೋರ್ನಲ್ಲಿ ಕೂಡ ನಿಮಗೆ ಒಂದು ರೂಮನ್ನು ನೋಡ್ಲಿಕ್ಕೆ ಸಿಗ್ತದೆ. ಸೊ ನಿಮಗೆ ಈ ಥರ ಒಂದು ಟೆರೆಸ್ ವ್ಯೂ ಕೂಡ ಒಂದು ನೋಡ್ಲಿಕ್ಕೆ ಸಿಗ್ತದೆ ಅಂತಲೇ ಹೇಳ್ಬೋದು. ಅದೇ ಥರ ಕಾಮನ್ ಬಾತ್ರೂಮನ್ನು ಕೂಡ ಇದರಲ್ಲಿ ನೋಡ್ಬೋದಾಗಿದೆ. ಇದಿರುವಂಥದ್ದು ಒಂದು ಮಂಗಳೂರಲ್ಲಿ ಕೊಂಚಾಡಿಯಲ್ಲಿ. ಸೊ ಪ್ರೈಸ್ ಬಂದುಬಿಟ್ಟು ಒಂದೂವರೆ ಕೋಟಿ ಅಂತಾರೆ. ಸೊ ಯಾರಿಗೆ ಬೇಕು ನೋಡಿ, ಇಂಟ್ರೆಸ್ಟ್ ಇದ್ದೀರಾ ನೋಡಿ, ಸರಿಯಾಗಿ ವಿಚಾರ ಮಾಡಿಕೊಂಡು ಒಂದು ಸರಿಯಾಗಿ ಮಾತುಕತೆ ಮಾಡಿ ಒಂದು ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.